ಇಂದು ಪಾವಗಡ ಪಟ್ಟಣದಲ್ಲಿ ತಾಲೂಕು ಆಡಳಿತ, ಪುರಸಭೆ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಆಶ್ರಯದಲ್ಲಿ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಹಾಗೂ ಬಾಬೂಜಿ ಅವರ ನೂರ ಹದಿನೆಂಟನೇ ವರ್ಷದ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಪಾವಗಡ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಶ್ರದ್ಧಾಭಾವಪೂರ್ಣವಾಗಿ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ದಲಿತ, ರೈತ ಹಾಗೆ ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರ ಹೊಂದಿದ ರಥಯಾತ್ರೆ ಪಾವಗಡ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಾಗಿದ್ದು ನೋಡುಗರನ್ನ ಕಣ್ಮನ ಸೆಳೆಯಿತು.
ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ.
ಇನ್ನು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಕ್ಷೇತ್ರದ ಶಾಸಕರಾದ ಎಚ್ ವಿ ವೆಂಕಟೇಶ್ ಅವರು ಮಾತನಾಡಿ, ನಾವೆಲ್ಲರೂ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ಸಮಾನರಾಗಿದ್ದೇವೆ. ಅವರ ಆಶಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳೋಣ, ಕರ್ತವ್ಯ ಪಾಲನೆಗೆ ಬದ್ಧರಾಗೋಣ ಎಂದರು. ಇದೇ ವೇಳೆ ಅವರು ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರ ನೀಡಿದ ವಿವಿಧ ಗ್ಯಾರಂಟಿ ಯೋಜನೆಗಳನ್ನು ವಿವರಣೆ ಮಾಡಿದರು.
ಅಂಬೇಡ್ಕರ್ ಅವರು ರಚನೆ ಮಾಡಿದಂತ ಸಂವಿಧಾನವನ್ನೇ ಬದಲಾವಣೆ ಮಾಡುವ ದಿಕ್ಕಿಗೆ ಹೊರಟಿದ್ದಾರೆ. ಹಾಗಾಗಿ ಪ್ರತಿಪಕ್ಷಗಳೆಲ್ಲ ತಡೆದು ಇವತ್ತು ಅವರ ಕೊಟ್ಟಂತ ಈ ಕೊಡುಗೆಯನ್ನ ದೇಶಾದ್ಯಂತ ಈಗ ಬೇರೆ ಬೇರೆ ದೇಶಗಳ ದೇಶಗಳವರು ನಮ್ಮ ಇಂಡಿಯಾದಲ್ಲಿ ಸಂವಿಧಾನ ಇಷ್ಟು ಚೆನ್ನಾಗಿ ಪಾಲಿಸ್ಕೊಂಡು ಬರ್ತಾ ಇದೆ ಅಂತ ಹೆಮ್ಮೆ ಪಡ್ತಾರೆ. ಬೇರೆ ಬೇರೆ ದೇಶಗಳು ಅವ್ರ ಸಂವಿಧಾನಕ್ಕೂ ನಮಗೂ ಲಾಟ್ ಆಫ್ ಡಿಫರೆನ್ಸ್ ಇದೆ. ಹಾಗಾಗಿ ನೋಡಿ, ಇವಾಗ ಹಳ್ಳಿಗಳಲ್ಲಿ ಹೋದ್ರೆ ಈಗಲೂ ಬಡತನ ನಿರ್ಮೂಲನೆ ಆಗಿಲ್ಲ, ಬಡತನ ಹಂಗೆ ಇದೆ. ಅಂಬೇಡ್ಕರ್ ಅವರ ಸಂವಿಧಾನದಿಂದ ಇಷ್ಟು ಅಷ್ಟು ಬುದ್ಧಿವಂತರಾಗಿ ಒಳ್ಳೊಳ್ಳೆ ಕ್ವಾಲಿಫಿಕೇಶನ್ ಮಾಡಿ ವಿದ್ಯಾವಂತರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ನಿಮ್ಮ ಮಕ್ಕಳು ಸಹ ಉತ್ತಮವಾಗಿ.
ಇನ್ನು ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸಕರಾಗಿ ಭಾಗವಹಿಸಿದ ತುಮಕೂರು ವಿಶ್ವವಿದ್ಯಾನಿಲಯದ ಡಾಕ್ಟರ್ ನಾಗಭೂಷಣ್ ಬಗ್ನಡ್ ಅವರು ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಧೈರ್ಯದ ಪ್ರತೀಕ. ಇವರ ಜನ್ಮದಿನವನ್ನ ವಿಶ್ವಸಂಸ್ಥೆ ಜ್ಞಾನದ ದಿನ ಎಂದು ಆಚರಿಸೋದು ನಿಜಕ್ಕೂ ಹೆಮ್ಮೆಯ ಸಂಗತಿ. ಇದರ ಜೊತೆಗೆ ಅವರು ನೀಡಿದ ಸ್ವಾತಂತ್ರ್ಯ, ಸಮಾನತೆ ಮತ್ತು ಸೋದರತನದ ಮೌಲ್ಯಗಳನ್ನ ನಾವು ಸ್ಮರಿಸಬೇಕು ಎಂದು ಅಂಬೇಡ್ಕರ್ ಅವರ ಭಾವಚಿತ್ರಗಳು, ಪ್ರತಿಮೆಗಳು ಕೇವಲ ಸಾಮಾಜಿಕ ಜಾಲತಾಣಗಳಲ್ಲಿ, ಬಡಾವಣೆಗಳ ಬೀದಿಗಳಲ್ಲಿ ಕಾಣಸಿಗುತ್ತವೆ, ಬಿಟ್ರೆ ನಮ್ಮ ನಮ್ಮ ಮನಸ್ಸುಗಳಲ್ಲಿ ಇಲ್ಲ ಎಂಬುದು ವಿಷಾದಕರ. ಕೇವಲ ಇದು ವೈಯಕ್ತಿಕವಾಗಿ ಅಂಬೇಡ್ಕರ್ ಅವರ ಮೀಸಲಾತಿ ಸೌಕರ್ಯ ಅನಿವಾರ್ಯವಾಗಿ ರಾಜಕೀಯ ವ್ಯವಸ್ಥೆಯಲ್ಲಿದೆ. ಅವರನ್ನ ಓದಿಕೊಳ್ಳದೆ ಕೇವಲ ಭಾವಚಿತ್ರಕ್ಕೆ ಜೋತು ಬಿದ್ದ ಬಾವಲಿಯಂತಿದ್ದೇವೆ ಎಂದು ಅಂಧಕಾರವನ್ನ ತೆರೆದಿಟ್ರು. ಇವರ ಒಂದೊಂದು ಮಾತಿಗೂ ನೆರೆದವರು ಚಪ್ಪಾಳೆ ಹೊಡೆದು ಶ್ಲಾಘನೆ ವ್ಯಕ್ತಪಡಿಸಿದ್ರು.
ವಿಶ್ವಸಂಸ್ಥೆಯೇ ಈ ದಿನವನ್ನ ನಾಲೆಜ್ ಡೇ ಆಗಿ ಘೋಷಣೆ ಮಾಡಿದೆ. ಅಂದ್ರೆ ಜ್ಞಾನದ ದಿನಾಚರಣೆಯನ್ನಾಗಿ ಘೋಷಣೆ ಮಾಡಿದೆ. ಇಂತಹ ಒಬ್ಬ ದೊಡ್ಡ ಮನುಷ್ಯ ಈ ಭಾರತದಲ್ಲಿ ಹುಟ್ಟಿದಾರ ಎನ್ನುವುದೇ ಬಹುಶಃ ಅನೇಕ ಶೋಷಿತರ ಬಹಳ ದೊಡ್ಡ ಬಿಡುಗಡೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಬಾಬಾ ಸಾಹೇಬರನ್ನ ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ ಕೇವಲ ನಾವು ಅವರ ಭಾವಚಿತ್ರಗಳಿಗೆ ಹೂಮಾಲೆಗಳನ್ನು ಹಾಕುವುದರ ಮುಖಾಂತರ ಅಲ್ಲ. ಬಾಬಾ ಸಾಹೇಬರ ಆಶಯ ಏನಾಗಿತ್ತು? Social justice. ಅವರ ಸಮುದ್ರದಷ್ಟು ಜ್ಞಾನದ ಮಧ್ಯೆ ನಿಮ್ಗೊಂದು ಒಂದು ಬೊಗಸೆ ನೀರಿಟ್ಕೊಂಡು ನಾನು ನಿಮ್ ಜೊತೆ ಮಾತಾಡ್ತಾ ಇದ್ದೇನೆ. ಬಾಬಾ ಸಾಹೇಬರ ಜ್ಞಾನ ಇದೆಯಲ್ಲ, ಒಂದು ಸಮುದ್ರದಷ್ಟು ಇರ್ತಕ್ಕಂಥದ್ದು ಒಂದು ಬೊಗಸೆ ಇಟ್ಟು ನಿಮ್ಮ ಎದುರುಗಡೆ ಮಾಡ್ತಾ ಇದ್ದೇನೆ. ಅವ್ರು ಇದುವರೆಗೂ ಬರೆದಂತ ನೂರ ಎಂಬತ್ತೆರಡು ಸಂಪುಟಗಳು ಮರಾಠಿ ಭಾಷೆಯಲ್ಲಿದ್ದಾವೆ. ಇನ್ನೂ ಅವು ಸಂಪೂರ್ಣವಾಗಿ ಪ್ರಕಟಣೆ ಆಗಿಲ್ಲ. ಅವ್ರು ಬರೆದಂತ ಮ್ಯಾನುಸ್ಕ್ರಿಪ್ಟ್ ಬರಹಗಳಲ್ಲಿ ಹಾಗೆ ಉಳಿದಿದೆ. ಕನ್ನಡದಲ್ಲಿ ಬರೀ ಇಪ್ಪತ್ತೆರಡು ಸಂಪುಟಗಳು ಬರೆದ. ಆ ಇಪ್ಪತ್ತೆರಡು ಸಂಪುಟಗಳ ಒಂದು ದೊಡ್ಡ.
ಈ ವೇಳೆ ಮಾಜಿ ಶಾಸಕರಾದ ಕೆಎಂ ತಿಮ್ಮರಾಯಪ್ಪ ಅವರು ಮಾತನಾಡಿ, ಅಂಬೇಡ್ಕರ್ ಕಡು ಬಡತನದಿಂದ ಹೊರಬಂದು ಸಮಾಜದ ಪರಿವರ್ತನೆಗೆ ಜೀವಪಣಕ್ಕಿಟ್ಟ ಮಹಾನ್ ನಾಯಕ, ಅವರು ನಮ್ಮೆಲ್ಲರ ಬದುಕಿಗೆ ಬೆಳಕು ತೋರಿದ ಆಶಾಕಿರಣ ಎಂದು ಸ್ಮರಿಸಿದರು. ಇನ್ನು ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಪೌರ ಕಾರ್ಮಿಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು.
ದಬ್ಬಾಳಿಕೆಯಿಂದ ಆಡಳಿತ ನಡೆಸ್ತಕ್ಕಂಥ ಒಂದು ಕಡೆ, ಮತ್ತೊಂದು ಕಡೆಗೆ ಶೋಷ ಶೋಷಿತ ಸಮುದಾಯಗಳಿಗೆ, ಅಸ್ಪೃಶ್ಯರಿಗೆ, ಎಲ್ಲ ಕೆಳವರ್ಗದವರಿಗೆ ಆಗ್ತಕ್ಕಂಥ ಅನ್ಯಾಯ ಮತ್ತೊಂದು ಕಡೆಗೆ, ಇವುಗಳನ್ನೆಲ್ಲವನ್ನೂ ಕೂಡ ಬಹಳಷ್ಟು ಅರ್ಥೈಸಿಕೊಂಡು ಬಂದಿರತಕ್ಕಂಥ ವ್ಯಕ್ತಿ ಆಗ ತಾನೇ ತಮ್ಮ ವಿದ್ಯಾಭ್ಯಾಸವನ್ನು ಬಹಳ ಕಷ್ಟಗಳ.
ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿ ಡಿಎನ್ ವರದರಾಜು, ಇನ್ನು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಜಾನಕಿರಾಮ್, ಬಿಒ ಇಂದಿರಾಣಮ್ಮ, ಮುಖ್ಯಾಧಿಕಾರಿ ಜಾಫರ್ ಶರೀಫ್, ಇನ್ಸ್ಪೆಕ್ಟರ್ ಗಿರೀಶ್, ಪುರಸಭಾಧ್ಯಕ್ಷ ರಾಜೇಶ್, ನೌಕರ ಸಂಘದ ಅಧ್ಯಕ್ಷ ರವಿಕುಮಾರ್, ಬಿಸಿಎಂ ಅಧಿಕಾರಿ ಕುಮಾರ್ ವೈಕೆ, ಸಮಾಜ ಕಲ್ಯಾಣಾಧಿಕಾರಿ ಮಲ್ಲಿಕಾರ್ಜುನ್, ಸಿಡಿಪಿಒ ಸುನೀತಾ, ದಲಿತ ಮುಖಂಡರಾದ S Hanumantharayappa, D J S Narayanappa, M K Narayanappa, Peddanna, Ollur Nagesh, C K C K Thippeswamy, Kadapalere Hanumantharayappa, Kanamedi Krishnamurthy, Nagaraju, Sriram, ಏನು ಟಿಎನ್ ಪೇಟೆ ರಮೇಶ್, ನಿವೃತ್ತ ಪ್ರಾಂಶುಪಾಲರಾದಂಥ ಬಸವಲಿಂಗಪ್ಪ, ಮಾರಪ್ಪ ಹಾಗೆ ವಿವಿಧ ಸಂಘಟನೆಗಳ ಮುಖಂಡರುಗಳು, ಅಧಿಕಾರಿಗಳು ಉಪಸ್ಥಿತರಿದ್ದರು.